ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡಬಹುದು, SBI recruitment ಅಲ್ಲಿ ನೋಡಬಹುದು, 50 ಕ್ಲರ್ಕ್ ಹುದ್ದೆಗಳನ್ನ ಕರೆದಿದ್ದಾರೆ ಸ್ನೇಹಿತರೆ, ಕಾಲ್ಫಾರ್ಮ್ ಮಾಡಿದ್ದಾರೆ ಸ್ನೇಹಿತರೆ. ಓಕೆ, ಈ ಒಂದು SBI clerk ಅಪ್ಲೈನ ಮಾಡ್ಬೇಕಪ್ಪ ಅಂತ ನೋಡೋದಾದ್ರೆ ಏನೆಲ್ಲ ಕ್ರೈಟೀರಿಯಾ ಇದೆ, ಅಂದ್ರೆ ಏನೆಲ್ಲ ಒಂದು ಎಲಿಜಿಬಿಲಿಟಿ ನೋಡೋದಾದ್ರೆ ನಿಮ್ದು ಏಜ್ ಎಷ್ಟಿರಬೇಕು, ಮತ್ತೆ ಎಜುಕೇಶನ್ ಏನ್ ಕಂಪ್ಲೀಟ್ ಆಗಿರ್ಬೇಕು, ನೀವು ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರೆ ನಿಮ್ದು ಆನ್ಲೈನ್ ಪೇಮೆಂಟ್ ಎಷ್ಟಿರುತ್ತೆ, ಓಕೆ, ಲಾಸ್ಟ್ ಡೇಟ್ ಯಾವಾಗ, ಇದರೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇನ್ನು ಯಾರೆಲ್ಲ ನಮ್ಮ ಒಂದು YouTube channel ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅನ್ನೋದಾದ್ರೆ ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನೋಡ್ತಾ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದೆ ಬರುವಂತಹ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಏನೇ ಒಂದು ಜಾಬ್ ಅಪ್ಡೇಟ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಪ್ರತಿಯೊಂದು ಇನ್ಫಾರ್ಮೇಶನ್ ನನ್ನ ಒಂದು YouTube channel ಅಲ್ಲಿ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೋಡ್ತಾ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಬಂದ್ಬಿಟ್ಟು ನನ್ನ ಒಂದು ಟೆಲಿಗ್ರಾಮ್ ಗ್ರೂಪ್ ನ ಲಿಂಕ್ ಕೂಡ ಹಾಕಿದ್ದೀನಿ, ಮತ್ತೆ ವಾಟ್ಸ್ಆಪ್ ಗ್ರೂಪ್ ನ ಲಿಂಕ್ ಕೂಡ ಹಾಕಿದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ಗೆ ಜಾಯಿನ್ ಆಗಿ ಅಲ್ಲೂ ಕೂಡ ಹೊಸ ಹೊಸ ಅಪ್ಡೇಟ್ ನ ಪ್ರತಿದಿನ ಅಪ್ಲೋಡ್ ನ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಬಹುದು SBI recruitment 2024 ಅಲ್ಲಿ ನೋಡಬಹುದು 50 ವೇಕೆನ್ಸಿ, ಅಂದ್ರೆ SBI clerk 50 ವೇಕೆನ್ಸಿಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ ಸ್ನೇಹಿತರೆ. ಓಕೆ, ಇದಕ್ಕೆ ನೋಡಬಹುದು ಟೋಟಲ್ ಆಗಿ ಏನ್ 50 ವೇಕೆನ್ಸಿನ ಕರೆದಿದ್ದಾರೆ. ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತ ನೋಡೋದಾದ್ರೆ ಆನ್ಲೈನ್ ಪೇಮೆಂಟ್ ಎಷ್ಟು ಇರುತ್ತೆ ಅಂತ ನೋಡೋದಾದ್ರೆ ನೋಡಬಹುದು, ಇಲ್ಲಿ ನೋಡಬಹುದು 750 ರೂಪಾಯಿ. ಅಂದ್ರೆ ಯಾರೆಲ್ಲ ಒಂದು ಜನರಲ್ ಕ್ಯಾಂಡಿಡೇಟ್, OBC candidate ಯಾರೆಲ್ಲ ಇದ್ರೆ ನಿಮ್ಗೆ ಇಲ್ಲಿ 750 ರೂಪಾಯಿ ಆನ್ಲೈನ್ ಪೇಮೆಂಟ್ ಇರುತ್ತೆ ಸ್ನೇಹಿತರೆ. ಮತ್ತೆ ಇಲ್ಲಿ SC ST PW candidate ಗೆ ಯಾರೆಲ್ಲ ಇದ್ರ ನಿಮ್ದು ಯಾವುದೇ ರೀತಿಯಾಗಿರುವಂತಹ ಅಮೌಂಟ್ ಕೂಡ ನಿಮ್ಗೆ ಇರಲ್ಲ ಸ್ನೇಹಿತರೆ, ಆನ್ಲೈನ್ ಫೀಸ್ ಇರಲ್ಲ. ಇಲ್ಲಿ ಯಾರೆಲ್ಲ ಜನರಲ್ ಕ್ಯಾಂಡಿಡೇಟ್ ಇರ್ತಾರೆ ನಿಮ್ಗೆ 750 ರೂಪಾಯಿ ಆನ್ಲೈನ್ ಫೀ ಕೂಡ ಇರುತ್ತೆ ಸ್ನೇಹಿತರೆ. ಓಕೆ, ಮತ್ತೆ ನಿಮ್ಗೆ ಏಜ್ ಎಷ್ಟು ಇರಬೇಕು, ಓಕೆ, ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. 20ರಿಂದ 28 ವರ್ಷದವರು, 20 ವರ್ಷ ಮಿನಿಮಮ್ 20 ವರ್ಷ ಇರಬೇಕು, ಮ್ಯಾಕ್ಸಿಮಮ್ 28 ವರ್ಷ ಒಳಗಿರ್ಬೇಕು ಸ್ನೇಹಿತರೆ. ಓಕೆ, ಈ ಒಂದು ಏಜ್ ದವರು ಕೂಡ ಈ ಒಂದು ಜಾಬ್ಗೆ ಈಸಿಯಾಗಿ ಅಪ್ಲೈ ಕೂಡ ಮಾಡಬಹುದು. ಮತ್ತೆ ಇಲ್ಲಿ ನೋಡ್ಬೋದು ಏನೊಂದು ಎಜುಕೇಶನ್ ಕ್ವಾಲಿಫಿಕೇಶನ್, ಅಂದ್ರೆ ನೀವು ಏನೊಂದು ಎಜುಕೇಶನ್ ಕಂಪ್ಲೀಟ್ ಮಾಡಿರ್ಬೇಕು ಅಂತ ನೋಡೋದಾದ್ರೆ, ಓಕೆ, ಈ ಒಂದು SBI clerk ನೀವು ಅಪ್ಲೈ ಮಾಡ್ಬೇಕಂತ ಅಂತ ನೋಡೋದಾದ್ರೆ ಎನಿ ಡಿಗ್ರಿ ನೀವು ಕಂಪ್ಲೀಟ್ ನ ಮಾಡಿರಲೇಬೇಕು ಸ್ನೇಹಿತರೆ. ಓಕೆ, ನೋಡ್ಬೋದು BA, BSc, BCom ಯಾವುದೇ ಒಂದು ಡಿಗ್ರಿ ಕೋರ್ಸ್ ಆಗಿರ್ಬೋದು, ಬಟ್ ಎನಿ ಡಿಗ್ರಿನ ನೀವು ಕಂಪ್ಲೀಟ್ ಮಾಡಿದ್ರೆ ಈ ಒಂದು SBI clerk ಕೂಡ ನೀವು ಅಪ್ಲೈನ ಮಾಡಬಹುದು ಸ್ನೇಹಿತರೆ. ಓಕೆ, ತುಂಬಾ ಜನ ವೇಕೆನ್ಸಿ ಕಡಿಮೆ ಇದೆ ಅಂತ ಹೇಳಿ ಅಪ್ಲಿಕೇಶನ್ ಹಾಕೋದಾಗ ಬಿಡ್ತಾರೆ. ಓಕೆ, ಈ ರೀತಿ ಒಂದು ಕಡಿಮೆ ವೇಕೆನ್ಸಿ ಕರೆದ್ರೆ ತುಂಬಾ ಜನ ಅಪ್ಲಿಕೇಶನ್ ವೇಕೆನ್ಸಿ ಕಡಿಮೆ ಇದೆ ಅಂತ ಹೇಳಿ ಅಪ್ಲಿಕೇಶನ್ ಹಾಕಲ್ಲ ಸ್ನೇಹಿತರೆ. ಸೊ ಅಂತ ಒಂದು ಸಂದರ್ಭದಲ್ಲಿ ನೀವು ಯಾರಿಗೆಲ್ಲ ಒಂದು ಇಂಟ್ರೆಸ್ಟ್ ಇದೆ ಆದಷ್ಟು ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಕ್ಕೆ ಟ್ರೈ ಮಾಡಿ. ಯಾಕಂತಂದ್ರೆ ಕಡಿಮೆ ಜನ ಅಪ್ಲಿಕೇಶನ್ ಹಾಕ್ತಾರೆ, ಅಂದ್ರೆ ವೇಕೆನ್ಸಿನೇ ಕಡಿಮೆ ಕರೆದಿರ್ತಾರೆ ಅಂತ ಹೇಳಿ ಜಾಸ್ತಿ ಜನ ಅಪ್ಲಿಕೇಶನ್ ಹಾಕಲ್ಲ. ಸೊ ಅಂತದ್ರಲ್ಲಿ ಕಾಂಪಿಟೇಷನ್ ಕೂಡ ಕಡಿಮೆ ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿ ಸ್ನೇಹಿತರೆ. ಓಕೆ, ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಯಾವಾಗ ಅಂತ ನೋಡೋದಾದ್ರೆ ನೋಡ್ಬೋದು, 27/12/2024, ಅಂದ್ರೆ ಇದೇ ತಿಂಗಳು ಡಿಸೆಂಬರ್ 27ನೇ ತಾರೀಕು ಒಂದು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ ಸ್ನೇಹಿತರೆ. ಓಕೆ, ಮತ್ತೆ ನಿಮ್ಗೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂತ ನೋಡೋದಾದ್ರೆ ನೋಡ್ಬೋದು. ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಿಮ್ದು ಎಕ್ಸಾಮ್ ನ ಕಂಡಕ್ಟ್ ಮಾಡ್ತಾರೆ. ಎಕ್ಸಾಮ್ ಆಗಿದ ತಕ್ಷಣ ನೋಡ್ಬೋದು ನಿಮ್ದು ಇಂಟರ್ವ್ಯೂ ಅಂದ್ರೆ ಸಂದರ್ಶನ ಮುಖಾಂತರ ನಿಮ್ಮ ಒಂದು ನೇಮಕಾತಿನ ಮಾಡ್ಕೋತಾರೆ. ನಂತರ ಬಂದ್ಬಿಟ್ಟು ನಿಮ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ, ಅದರಲ್ಲಿ ಕೂಡ ನೀವು ಕ್ವಾಲಿಫೈ ಆದ್ರೆ ಆರಾಮಾಗಿ ಒಂದು SBI ಒಂದು ರಿಕ್ರೂಟ್ಮೆಂಟ್ ಅಲ್ಲಿ ಏನೊಂದು 50 ವೇಕೆನ್ಸಿನ ಕ್ಲರ್ಕ್ ವೇಕೆನ್ಸಿನ ಕರೆದಿದ್ದಾರೆ, ಆರಾಮಾಗಿ ಜಾಬ್ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ, ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು YouTube channel subscribe ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.